ನಮಸ್ಕಾರ ರೀಪ ಎಲ್ಲರಿಗೂ. ಭಾರತೀಯ ಜನತಾ ಪಕ್ಷದ ಪರಿಸ್ಥಿತಿ ನೋಡ್ರೇನ ಏನೇನಾಗೈತಿ ಸ್ಟೇಜ್ ಮೇಲೆ ನೋಡ್ರಿ. ಉಪಮುಖ್ಯಮಂತ್ರಿ ಆದವ್ರ, ಈಗ ಉನ್ನತ ಶಿಕ್ಷಣ ಮಂತ್ರಿ ಅದಾರ ಅಶ್ವಥ್ ನಾರಾಯಣ. ರಾಮನಗರ ಜಿಲ್ಲಾ ಪಂಚಾಯತದ ಒಂದು ಕಾರ್ಯಕ್ರಮದಾಗ ಸ್ವತಃ ಬೊಮ್ಮಾಯಿ ಮುಖದ ಮೇಲೆ ಬೊಟ್ಟು ಇಟ್ಕೊಂತ ಪರಿಸ್ಥಿತಿ ಬಂದೈತ್ರಿ. ಈ ಎಂ ಪಿ ಮತ್ತು ಉನ್ನತ ಶಿಕ್ಷಣ ಮಂತ್ರಿ ಕೈ ಕೈ ಮಿಲಾಯಿಸಿ ಗುಂಡಾಗಿರಿ ಮಾಡ್ಯಾರ್ರಿ. ಅಲ್ಲಿ I P S S P ನೋಡ್ರಿ, ಪಾಪ ಒಬ್ಬ I P S ಉನ್ನತ ದರ್ಜೆ, ಇಂಥ ಮಂತ್ರಿಗಳನ್ನ ಸಂಭಾಳಿಸೋ ಸಲುವಾಗಿ ಸ್ವತಃ ಸ್ಟೇಜ್ ಏರ್ಯಾರ. ಹೆಂಗೆ ಬಡ್ದಾಡತ್ತಾರ ನೋಡ್ರಿ, ಏನ ಬಡ್ದಾಡೋ ಕಾಲ ಬತ್ರಿ. ಅದರ ಸಲುವಾಗಿ ಇವ್ರು ಹಿಂಗ ಬಡ್ದಾಡ್ಕೋತ ಹೋಗೋರ. ಯುವಕರ ಮೈಂಡ್ ವಾಶ್ ಎಷ್ಟು ಮಾಡಾಕತ್ತಾರ, ಯುವಕರನ್ನ ಎಷ್ಟು ಹಾಳು ಮಾಡಾಕತ್ತಾರ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ ತಾಯಿ ಅಕ್ಕನ ಕಡೆ ಬಂದ ನೋಡ್ರಿ. ಈಗ ಅಕ್ಕ ಏನು ಮಾತಾಡ್ಯಾಳ್ರಿ ಮೊನ್ನೆ ಒಂದು ಕಂಕನ ಹೊಡ್ಯಾಕ ಫಂಕ್ಷನ್ದಾಗ. ಆ ಅಕ್ಕ ಯುವಕರ ಬಗ್ಗೆ ಒಂದು ಖತರ್ನಾಕ ಭಾಷಣ ಮಾಡ್ಯಾಳು. ಆ ಭಾಷಣ ನೋಡಿದ್ರೆ ಇವತ್ತು ಯುವಕರ ಅಲ್ಲೇ ಉತ್ತರ ಕೊಡ್ಬೇಕ. ನಾವು ಅಕ್ಕ ನೀ ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೇವೆ ನಾವು, ನಿನ್ನ ಫಾಲೋವರ್ ಆಗ್ತೇವೆ ನಾವು ಅಕ್ಕ, ನಿಜವಾಗಿ ನೀ ಹೇಳೋದು ಸತ್ಯ ಐತಿ ಅಂತೇಳಿ. ನೆಹರು ಹಿಡ್ಕೊಂಡು ಅರವತ್ತು ಎಪ್ಪತ್ತು ವರ್ಷದ ಇತಿಹಾಸ ಒಂದ ಉಸುರ್ನ್ಯಾಗ ಬೈಪಾಟ ಹೇಳ್ಯಾಳ್ರಿ ಅಕ್ಕ. ಎಷ್ಟು ಶಾಣೆ ಅದಾಳ ನೋಡ್ರಿ. ನಾವು ಆ ವಿಡಿಯೋ ನೋಡಾಕತ್ತಂತಲೇ ನನಗಣಿಸ್ತು, ಎಲ್ಲಿ ಮಮತಾ ಬ್ಯಾನರ್ಜಿ ಕರ್ನಾಟಕ ಬಂದಾಳೆ ಅಂಬಲ್ ಅಂತೇಳಿ. ಮುಂದಿನ ಮಮತಾ ಬ್ಯಾನರ್ಜಿ ಆಗ್ಬೋದು ಅಂತ ಭವಿಷ್ಯ ಹೇಳ್ಯೋ. ಮುಂದಿನ ಮುಖ್ಯಮಂತ್ರಿ ಪಟ್ಟ ಅಲಂಕಾರ ಮಾಡಬಹುದು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೇಳೋ. ಆ ತಾಯಿಗೆ ಎಲ್ಲಿ ಶಕ್ತಿ ಬರಾಕತೈತಿ ಅಂಬಲ್ರಿ. ಇನ್ನು ಮೂರನೇ ತನ್ನ ಮಗನ ಹ್ಯಾಟ್ರಿಕ್ ಮಾಡುವ ಸಲುವಾಗಿ ಒಳಗಿಂದ ತಯಾರಿ ನಡೆದೈತ್ರಿ. ಮೃಣಾಲ್ ಹೆಬ್ಬಾಳ್ಕರ್ ಇನ್ನು ಎಮ್ ಎಲ್ ಎ ಆಗುವುದು ಕನಸು ಕಾಣಾಕತಾಳಕ್ಕ. ಐದು ವರ್ಷನ್ಯಾಗ ಮನ್ಯಾಗ ಮೂರು ಹ್ಯಾಟ್ರಿಕ್ ಆಗುವ. ಮೊದಲನೇದು ಯಾರ್ರೀ? ಲಕ್ಷ್ಮೀ ಹೆಬ್ಬಾಳ್ಕರ್ ಗ್ರಾಮೀಣದಿಂದ ಎಮ್ ಎಲ್ ಎ. ಮಾನ್ಯ ನೋಡ್ರ ಧೂಮಕೇತು ಬಂದಂಗ ಬಿರುಗಾಳಿ ಎದ್ದಂಗ ಚನ್ನರಾಜ್ ಹಟ್ಟಿಹೊಳಿ ಎಮ್ ಎಲ್ ಸಿ ಆಗ್ಬಿಟ್ಟ. ಈಗ ಸಣ್ಣ ವಯಸ್ಸಿನ ಮೃಣಾಲ ಮೃದು ಸ್ವಭಾವದ ಹುಡುಗ ಇನ್ನ ಬೆಳಗಾವಿ ಜಿಲ್ಲಾದಿಂದ ಶಾಸಕ ಆಗ್ತಾನೆ. ಇದು ನಂಬರ್ ಒನ್ ಚಾನಲ್ ಭವಿಷ್ಯ ಐತ್ರಿ, ಬರ್ಕೋರಿ. ಐದು ವರ್ಷನ್ಯಾಗ ಮೂರಾಗುವ ಹ್ಯಾಟ್ರಿಕ್. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗ ತಾಯಿ ಆ ಯಾ ಭುವನೇಶ್ವರಿ ಚಾಮುಂಡೇಶ್ವರಿ ಹುರ್ಕಡ್ಲಿ ಅಜ್ಜನ ಶಾಲಕ್ಕೆ ಒಳಗೆ ಬಿದ್ದೈತಲ್ರಿ. ಆ ಹುರ್ಕಡ್ಲಿ ಅಜ್ಜ ಶಾಲ್ ಹಾಕಿದವ್ರು ಯಾರು ಅನ್ನೋದು ಹೇಳೇನ್ರಲ್ಲ, ಡಾಕ್ಟರ್ ಶಾಂತ ಅಲಿಗೆ. ಆ ಅಲಿಗೆಯವ್ರು ಶಾಲ್ ಹಾಕಿದ್ದ. ಆ ಶಾಲ್ ಮೊದಲು ಗ್ರಾಮೀಣ ಪ್ರದೇಶದಿಂದ ಎಮ್ ಎಲ್ ಎ ಆದ್ರೆ ಅದ ಶಾಲ್ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಹಾಕೊಂಡು ಎಮ್ ಎಲ್ ಸಿ ಆದ. ಇನ್ನು ಅದ ಶಾಲ್ ಇನ್ನು ಮೃಣಾಲ್ ಹೆಬ್ಬಾಳ್ಕರ್ ಹಾಕೊಂಡು ಎಮ್ ಎಲ್ ಎ ಆಗವ್ರಿ. ಇವೆಲ್ಲ ನಡ್ದಾವ. ಇವತ್ತು ನೋಡ್ರಿ ಚನ್ನರಾಜ್ ಹಟ್ಟಿಹೊಳಿ ಹೋಗಿ ಅಲ್ಲಿ ಹುರ್ಕಡ್ಲಿ ಅಜ್ಜನವ್ರು ಹೋಗಿ ಕಾರ್ಯಕ್ರಮ ಮಾಡ್ಕೊಂಡ ಅಲ್ಲಿ ಒಬ್ರು ಕಾಂಗ್ರೆಸ್ ಮುಖಂಡರದಾರ್ರಿ, ರಾಜಕೀಯ ವಿಶ್ಲೇಷಣೆ ಹೇಳ್ತಾರ, ರಾಜಕೀಯ ಭವಿಷ್ಯ ಹೇಳ್ತಾರ ಅವ್ರು, ಮುಂದೆ ಏನಾಕೈತಿ ಏನಾಕೈತಿ ಅಂತೇಳಿ ಚಾಣಾಕ್ಷರು ಅದಾರ. ಇಲ್ಲಿ ಕರ್ನಾಟಕ ಉತ್ತರ ಕರ್ನಾಟಕದ ಒಂದು ವಿಶ್ಲೇಷಣೆ ಮಾಡ್ತಾರೆ, ಯಾರು ಬರ್ತಾರೆ ಯಾರು ಸೋಲ್ತಾರ ಅನ್ನೋದು. ಅವ್ರ ಕಡೆನೂ ಭಾಳ ಶಕ್ತಿ ಐತ್ರಿ ರಾಜಕೀಯ ಬಗ್ಗೆ.
ದೇವಾನಂದ ರತ್ನಾಕರ ಅವ್ರು ಸ್ವತಃ ಅದಾರ್ರಿ, ಹುರ್ಕಡ್ಲಿ ಅಜ್ಜನವ್ರು ಪರಂ ಭಕ್ತರ್ರಿ ಅವ್ರು. ಆ ಕಾರ್ಯಕ್ರಮದಾಗ ಅವರು ಭಾಗಿಯಾಗ್ಯಾರ. ಆದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡಿದ್ದ ಆ ತಾಯಿ, ನಾ ಇವತ್ತು ಅದನ್ನ ವಿಡಿಯೋ ತೋರ್ಸಾಕತ್ತನು. ಆ ತಾಯಿ ಮಾತಾಡಿದ್ದ ಸೂಕ್ಷ್ಮ ಶಾಂತ ಸ್ವಭಾವದಿಂದ ಮನ್ಯಾಗ ಎಲ್ಲರೂ ಶಾಂತಿದ್ದ ಆ ವಿಡಿಯೋ ನೋಡ್ರಿ. ನಿಮಗೆ ಮೊಬೈಲ್ದಾಗ ನೋಡೋಕ್ಕಾಗಲಿಲ್ಲ ಅಂದ್ರೆ ಅದ ಮೊಬೈಲ್ ಕನೆಕ್ಟ್ ಟಿ ವಿಗೆ ಮಾಡ್ರಿ, ಸಂಪೂರ್ಣ ದೊಡ್ಡ ಸ್ಕ್ರೀನ್ದಾಗ ಬರ್ತೈತಿ, ಅದನ್ನು ನೋಡ್ರಿ. ಲಕ್ಷ್ಮೀ ಅಕ್ಕ ಎಷ್ಟು ಶಾಣೆ ಅದಾಳ ಅನ್ನೋದು. ಬೆಳಗಾವಿ ಜಿಲ್ಲಾದಾಗ ಬಿರುಗಾಳಿ ಎಬ್ಸಾಡ್ರೆ, ಇನ್ನು ರಾಜ್ಯದಾಗ ಸುಂಟ್ರಗಾಳಿ ಎಬ್ಸಾಕಿ. ಬಾಜು ಯಾರು ಕೂತಾರ ಗೊತ್ತೈತಿಲ್ರಿ? ಮೊದಲ ಬಿಗ್ ಟಾನಿಕ್ ಚಾಣಕ್ಯ ರಾಜಕಾರಣ, ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯುವಂತ ಶಕ್ತಿವಂತ ರಾಜಕಾರಣ ಸತೀಶ್ ಜಾರಕಿಹೊಳಿ ಮಗಲಾಗ ಕೂತಾರ್ರಿ, ಅದು ತೋರ್ಸಾಕತ್ತ ನೋಡ್ರಿ. ಅರ್ಜುನ್ ನಾಯಕ್ ಅದಾನ್ರಿ ಬಾಜು ಪೈಲ್ವಾನ, ಅವ ಸಂಘಟನೆಗಾರ್ರಿ, ಕಂಕನವಾಡಿ ಹೀರೋ ಅವ ಬಾಜು ಕೂತಾನ ನೋಡ್ರಿ. ಇವರೆಲ್ಲರೂ ವೇದಿಕೆ ಮೇಲೆ ಕೂತಾಗ ಹ್ಯಾಂಗ ಗುಡಿಗ್ಯಾಳು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿಬಾಯಿ ಲಕ್ಷ್ಮಿಯಲ್ಲಿ ನಮಗೆ ನೆನಪು ಬರಾಕತ್ಲು. ಎಷ್ಟು ವಿಧಾನವಾಗಿ ಎಷ್ಟು ಇತಿಹಾಸನ ಹೇಳ್ಯಾಳ. ಈ ಯುವಕರು ಹೆಂಗೆ ಹಾಳಾಗತ್ತೀರಿ ಇವತ್ತ. ಅದರ ಸಲುವಾಗಿ ಸ್ಟೇಜ್ ಮೇಲೆ ಒಬ್ಬ ಕರ್ನಾಟಕ ರಾಜ್ಯದ ಉನ್ನತ ಸ್ಥಾನ ಹೊಂದಿದಂಥ ಮುಖ್ಯಮಂತ್ರಿ ಬೊಮ್ಮಾಯಿ ಅಂತ ಸ್ವಾಭಿಮಾನ ವ್ಯಕ್ತಿ ಮುಂದ ಡಿ ಕೆ ಸುರೇಶ್ ಮತ್ತು ಅಶ್ವತ್ಥ ನಾರಾಯಣ ಬಡದಾಡ ಕೇಳ್ದಾರ್ರಿ, ತೋಳು ಏರ್ಸ್ಯಾರ. ಅವೆಲ್ಲ ನೋಡ್ರಪ್ಪ ಹೆಂಗೆ ಆಗೈತಿ. ಮುಂದೆ ಏನು ರಾಜಕೀಯ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತ್ ಮೂರದಾಗ ಯುವಕರು ಹೇಳ್ಬೇಕು. ಬಿ ಜೆ ಪಿ ಬೇಕು, ಕಾಂಗ್ರೆಸ್ ಬೇಕು? ಎಷ್ಟು ಕೆಟ್ಟ ಕಮೆಂಟ್ ಹಾಕಿರಲ್ಲ, ಚಿಂಗಮ್ ಗತೆ ಜಗ್ಗಿ ಹಿಡಿತೀರ ನನ್ನ. ಎಷ್ಟು ಚಿಂಗಮ್ ಗತೆ ಜಗ್ಗಿ ಹಿಡಿದ್ರೂ ಸತ್ಯ ಸತ್ಯ ಹೇಳವನ. ಬಿ ಜೆ ಪಿದಾಗ ಒಳ್ಳೊಳ್ಳೆ ಶಾಸಕರದಾರ, ಅವ್ರ ಬಗ್ಗೆ ಎಷ್ಟು ವಿಡಿಯೋಗಳು ಮಾಡ್ಯಾನ ತೆಗೆದು ನೋಡ್ರಿ. ಸರಳ ಸಜ್ಜನಿಕೆ ರಾಜಕಾರಣಿಗಳು ಎಷ್ಟು ಎಲ್ಲಾರ್ದು ಹೇಳೇನಿ, ಅದನ್ನು ತೆಗೆದು ನೋಡ್ರಿ. ಪ್ರತಿಯೊಂದು ಇನ್ನು ಮುಂದೆ ಧೂಮಕೇತುಗಳು, ಬಿರುಗಾಳಿ, ಸುಂಟ್ರಗಾಳಿ, ಸುನಾಮಿಗಳು ಹಾರ್ಕೋತ ಹೋಗು. ಆದ್ರ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಮಾತ್ರ ಇನ್ನ ಚಜಕ ತಿನ್ಸಿಲ್ರಿ. ಚಜಕದ ದಾರಿ ನೀವು ನೋಡಾಕತ್ತೀರಿ, ನನಗೆ ಫೋನ್ ಮಾಡಿ ಹೇಳಾಕತ್ತೀರಿ, ಚಂದ್ರಾಜ ಹೇಳೇನಿ ಮೊನ್ನೆ, ಆದರೂ ಸಹಿತ ಇನ್ನ ಆಮಂತ್ರಣ ಬರವಾತ. ಯಾಕೆ ಅಕ್ಕ ಒಂದು ಸ್ವಲ್ಪ ಕಂಜೂಸ್ ಮಾಡಾಕತ್ತಾಳೇನ್ರಿ? ಅಕ್ಕ ಬೇಗ ಲಘು ಎಲ್ಲಾರನ್ನೂ ಕರಿ, ತಮ್ಮನೂ ಹ್ಞೂ ಅಂದಾನ, ಇನ್ನು ಮಗ ನಾಳೆ ಎಮ್ ಎಲ್ ಎ ಆಗಾವ, ಪಟ ಪಟ ಚಚಕ ತಿನ್ನಸ್ ಯಾವ್ದಾರ ಒಂದು ಕಲ್ಯಾಣ ಮಂಟಪದಾಗ ಬರ್ತೀವಿ, ಎಲ್ಲರೂ ಬಂದು ಮತ್ತೆ ನಿನಗೆ ಆಶೀರ್ವಾದ ಮಾಡ್ತೀವಿ, ಮತ್ತೆ ಹ್ಯಾಟ್ರಿಕ್ ಮಾಡ್ಕೋತಿ. ನೀ ಎಲ್ಲಿ ದಾರಿ ಒಳಗೆ ನಡಿತಿ ಅಲ್ಲಿ ಕರ್ನಾಟಕದಾಗ ನಿಂದ ಒಂದು ಬೆಳಕು ಬೀರ್ತೈತಿ ಅನ್ನೋದು ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ ನೋಡ್ರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಯಾಕಂದ್ರೆ ಅಥಣಿದಿಂದ ಹಿಡಿದ ಖಾನಾಪುರ ತಕ ನೆಟ್ವರ್ಕ್ ಮಾಡಾಕತ್ತಾಳ ಅಕ್ಕ, ಎಲ್ಲ ಕಡೆ ಒಂದೊಂದು ಗಿಡಗಳು ಹಚ್ಚಾಕತ್ತಾಳ. ಪಂಚಮಶಾಲಿದು ಒಂದು ಸ್ಟ್ರಾಂಗ್ ಗ್ರೌಂಡ್ ನೆಟ್ವರ್ಕ್ ತಯಾರಾಗೈತಿ. ಬೆಳಗಾವಿ ಜಿಲ್ಲಾದಾಗ ಪಂಚಮಶಾಲಿಯು ಐದು ಶಾಸಕರಾಗ್ತಾರಂತೇಳಿ ಈ ಹಿಂದೆ ಭವಿಷ್ಯ ಹೇಳೇನಿ, ಈಗೂ ಹೇಳಾಕತ್ತೀನಿ. ಅಥಣಿ ಕಾಗವಾಡದಿಂದ ಹಿಡ್ದ ಸೌದತ್ತಿ ಹಿಡ್ದ ಬೆಳಗಾವಿ ಗ್ರಾಮೀಣ ಹಿಡ್ದ ಬೆಳಗಾವಿ ನಗರ ಹಿಡ್ದು ಇನ್ನು ಮುಂದೆ ಹಾಕೋತ ಹೋಕಾವು, ನೀವು ನೋಡ್ಕೋತ ಹೋಗ್ರಿ. ನಂಬರ್ ಒನ್ ಚಾನಲ್ ಭವಿಷ್ಯ ಅಂದು ಸುಳ್ಳಾಗೋದಿಲ್ಲ. ಚಿಂಚಲಿದ ಹೇಳಿದ್ನಿ, ಚಿಂಚಲಿ ಕಾಂಗ್ರೆಸ್ ಗೆಲುವಾಕೈತ್, ಹಾರೋಗಿರಿ ಕಾಂಗ್ರೆಸ್ದಾಗ ಗೆಲುವಾಗೋದಿಲ್ಲ ಅಂತ ಹೇಳಿದ್ನಿ. ಪಿ ರಾಜು ತನ್ನ ಕಪಿ ಮುಷ್ಟಿಯಾಗಿ ಇಟ್ಕೊಂಡ್ಬಿಡ್ತಾನ ಕ್ಷೇತ್ರ ಅಂದ್ರ ಮುಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರ್ದಾಗ ಮತ್ತೆ ಎಮ್ ಎಲ್ ಎ ಅನ್ನೋದು ಸಾರಿ ಹೇಳಿದ. ಜನ ಅಲ್ಲಿ ಬೆನ್ನ ಹತ್ತುವಾಗ ಯಾರು ಏನು ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಚಿಂಚಲಿ ಮಾತ್ರ ಒಡೆದ ಛಿದ್ರಾತು, ರಾಯಬಾಗ ಮಾತ್ರ ಒಂದು ಸ್ವಲ್ಪ ಡೋಲ್ ಮಲ್ ಆಕೈತಿ. ಯಾಕಂದ್ರೆ ರಾಯಬಾಗದಾಗ ಒಳ್ಳೆ ಶಾಸಕ ಅದಾನಲ್ರಿ ಪಾಪ ದುರ್ಯೋಧನ ಇವಳೆ, ಅವನು ಕಳ್ಕೊಳ್ಳೋದಿಲ್ಲ ಅಂತೇಳಿ ಕೆಲವ್ರು ಅದಾರ್ರಿ. ಯಾಕಂದ್ರೆ ಇಪ್ಪತ್ತ್ಮೂರ್ದಾಗ ಮತ್ತೆ ದಿಕ್ಸೂಚಿ ಬದಲು ಹಾಕಾವ್ರಿ. ಅದ್ರ ಸಲುವಾಗಿ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ. ಅಕ್ಕನ ಭಾಷಣ ಮಾತ್ರ ನೋಡ್ರಿ, ಸಂಪೂರ್ಣ ತೋರ್ಸಾಕತನ. ನಮಸ್ಕಾರ ರೀ.
ಒಬ್ರು ಮುಖ್ಯಮಂತ್ರಿ ಬಂದಾಗ ನಮ್ಮ ಜಿಲ್ಲೆಯ ಗೌರವನ ಹಾಳು ಮಾಡ್ಲಿಕ್ಕೆ ಈ ರೀತಿ ಕೂಗದ, ಘೋಷಣೆ ಕೂಗದ? ಯಾರಪ್ಪ ಗಂಡು? ಕೆಲಸದಲ್ಲಿ ತೋರ್ಸಲ್ಲ, ಕೆಲಸದಲ್ಲಿ ತೋರ್ಸು. ಬರೀ ಯಾರೋ ನಾಲ್ಕು ಜನ ತಟ್ಕೊಂಡ್ಬಿಟ್ಟು ಇಲ್ಲಿ ಬಂದು ಸಭೆನಲ್ಲಿ ಗಲಾಟೆ ಮಾಡೋದ? ಏನ್ ಕೆಲಸ ಮಾಡಿದ್ವಿ ಅಂತ ತೊಡೆ ತಟ್ಟಿ ಹೇಳಿ ನೋಡೋಣ. ನಾವ್ ಹೇಳ್ತೀವಿ, ನಾವ್ ಹೇಳ್ತೀವಿ ಏನ್ ಮಾಡಿದೀವಿ ಅಂತ. ಈ ಜಿಲ್ಲೆಗೆ ವಂಚನೆ ಮಾಡ್ಲಿಕ್ಕೆ ಬಂದಿರೋರಲ್ಲ ನಾವು, ಮತ ತಗೊಳಕ್ ಬಂದಿಲ್ಲ. ನಿಮ್ಮ ವಿಶ್ವಾಸ, ನಿಮ್ಮ ಸೇವೆ ಕೆಲಸಕ್ಕೆ ಬಂದಿರುವಂತ ನಮ್ಮ ಸರ್ಕಾರ ಗೊತ್ತಿರ್ಲಿ. ಜೀವನ ಪರ್ಯಂತ ಅಧಿಕಾರ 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 ಪಡ್ಕೊಂಡು ಏತಕ್ಕೆ? ಜನರಿಗೋಸ್ಕರ ಬರೋದು. ನಾಯಕ ಅಂದ್ರೆ ಏನು? ಜನಪರವಾಗಿ ಕೆಲಸ ಮಾಡೋನ ನಾಯಕ ಅಂತ ಹೇಳೋದು. ನಮಗ್ ನಾವು ಕೆಲಸ ಮಾಡ್ಕೊಳ್ಳೋರ್ನ ಏನಂತಾರೆ? ದಯವಿಟ್ಟು ಈ ಜಿಲ್ಲೆಯಲ್ಲಿ ನಾವು ಬಂದಿರೋದು ಮುಖ್ಯಮಂತ್ರಿಗಳು ಹೇಳ್ಬೇಕು ಅಂದ್ರೆ ಮೊದಲನೇ ಬಾರಿ ಬಂದಿದ್ದಾರೆ. ಇವತ್ತು ನಮಗೆಲ್ಲ ಕೊಡಲಿಕ್ಕೆ ಬಂದಿದ್ದಾರೆ, ನಮ್ಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾರೆ, ನಮ್ಗೆ ಸಹಕಾರ ಕೊಡಕ್ಕೆ, ಅಭಿವೃದ್ಧಿ ಕೊಡ್ಲಿಕ್ಕೆ. ರಾಜಕಾರಣ ನಾವು ಮಾಡ್ಲಿಲ್ಲ ಮೇಡಮ್, ನಾವು ಏನ್ ಮಾತಾಡ್ಲಿಲ್ಲ, ನಾವು ಮಾಡಕ್ ಬರ್ಲಿಲ್ಲ, ನಮ್ಮ ಪ್ರತಿನಿಧಿ ಇರ್ಲಿಲ್ಲ ಅಂದ್ರೆ ನಾವು ಈ ಜಿಲ್ಲೆಗೆ ಯಾವ ಹಂತದಲ್ಲೂ ಕೈ ಬಿಟ್ಟಿಲ್ಲ. ಎಲ್ಲ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಯಾವ್ದಾದ್ರು ಜಿಲ್ಲೆಗೆ ಹೋಲಿಸ್ಕೊಳ್ಳಿ, ರಾಮನಗರ ಜಿಲ್ಲೆಗೆ. ಇವತ್ತು ನಾನು ನನ್ನ ಮುಖ್ಯಮಂತ್ರಿಗಳ ಮುಂದೆ ಇವತ್ತು ನೀವು ಮಾತಾಡಿಲ್ಲ ಅಂತ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತೀವಿ ಕೂತ್ಕೊಳ್ರಿ. ಏನ ಒಬ್ಬ ಇನ್ಚಾರ್ಜ್ ಮಿನಿಸ್ಟರ್ಗೆ ಏನ್ ಕೂಗೋದು? ಕೂಗಲ್ಲ, ಕೂಗಲ್ಲ, ಕೂಗಲ್ಲ ಕಣ, ಕೂಗಲ್ಲ. ಏ ಕೆಲ್ಸದಲ್ಲಿ ತೋರ್ಸ ಹೋಗ್ರ, ಕೆಲ್ಸದಲ್ಲಿ ತೋರ್ಸ್ರು.
ಯುವಕರ ಭಾವನೆ ಹಂಗಾಗ್ಬಿಟ್ಟಿದೆ. ಯಾಕಂತಂದ್ರೆ ಮೋದಿ ಅವರು ಕಲರ್ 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 ಕನಸು ತೋರಿಸ್ತಾ ಇದಾರಲ್ಲ, ಆ ಕಲರ್ ಕಲರ್ ಕನಸು ನೋಡ್ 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 ಪಾಪ ಕಡಿಕ್ ಒಂದಿನ ತೆಗ್ದಾಗ ಹೋಗಿ ಬೀಳ್ತಾರ ನಮ್ ಯುವಕರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಯುವಕರಿಗೆ ಹೇಳಕ್ ಬಯಸ್ತೀನಿ ಬಂಧುಗಳೇ, ನಮ್ಮ ಭಾರತ ದೇಶ ಮೂರು ನೂರು ವರ್ಷ, ನಾ ಹೇಳೋದ್ ಒಂಚೂರು ಕೇಳ್ತೀರಿ? ಯಾಕಂದ್ರೆ ಕಂಕನವಾಡಿಗೆ ಮೊದಲನೇ ಭಾಷಣ ಮಾಡ್ತಾ ಇದ್ದೀನಿ ನಾ ಇಲ್ಲಿ. ನೀವು ಯುವಕರು ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಬೇಕು. ಐದ್ ನಿಮಿಷ ನನ್ ಟೈಮ್ ಹೋದ್ರೂ ಪರವಾಗಿಲ್ಲ, ನಿಮ್ಗೆ ಹೇಳ್ಬೇಕನ್ನುವಂತ ಒಂದು ಆಸೆಯಿಂದ ಹೇಳ್ತಾ ಇದ್ದೀನಿ. ಮೂರು ನೂರು ವರ್ಷ ಬ್ರಿಟಿಷರು ಭಾರತ ದೇಶವನ್ನ ಆಳಿದ್ರು. ಮೂರ್ ನೂರು ವರ್ಷ ಆಳಿ ಎಲ್ಲಾ ದೋಚ್ಕೊಂಡು ಹೋದ್ರು. ಬಂಗಾರ, ರೊಕ್ಕ, ವೈಡೂರ್ಯ, ನಮ್ಮ ಕಿರೀಟಗಳು, ನಮ್ದು ಎಲ್ಲಾನ ದೋಚ್ಕೊಂಡು ಹೋದ್ರು. ಖಾಲಿ ಮನಿ ಮಾಡಿಟ್ರು ಭಾರತ ದೇಶ. ಏನ್ ಮಾಡಿದ್ರು? ಕಂಪ್ಲೀಟ್ ಖಾಲಿ, ತಾಳ ಭ್ರಷ್ಟ ಖಾಲಿ ಮನಿ ಮಾಡಿಟ್ರು. ಈ ಖಾಲಿ ಮನಿ ಮಾಡಿದ್ದನ್ನ ಸ್ವತಂತ್ರ ತಗೊಂಡ ಮೇಲೆ ಎಷ್ಟೋ ಜನ ನಮ್ಮ ಕಾಂಗ್ರೆಸ್ ಪಕ್ಷದವರು ತಮ್ಮ ತ್ಯಾಗ ಬಲಿದಾನದಿಂದ ಸ್ವತಂತ್ರ ಬಂದ ಮೇಲೆ ನೆಹರೂಜಿ ಅವರು ಮೊದಲನೇ ಪ್ರಧಾನ ಮಂತ್ರಿ ಆದ್ರು. ಇವತ್ ನೆಹರೂನ್ ಬಗ್ಗೆ ಬಹಳ ಕೀಳಾಗಿ ಮಾತಾಡ್ತಾರೆ ಬಿಜೆಪಿ ಅವರು. ಯುವಕರೆಲ್ಲ ಕೇಳ್ರಿ, ನಾನ್ ಮಾತಾಡಿರೋ ಭಾಷಣ ರೆಕಾರ್ಡ್ ಮಾಡಿ ವಾಟ್ಸಪ್ ನಲ್ಲಿ ಬಿಡ್ರಿ ಬಿಜೆಪಿ ಅವ್ರಿಗೆ. ನೆಹರೂಜಿ ಅವ್ರ ಬಗ್ಗೆ ಬಹಳಷ್ಟು ಕೆಳಮಟ್ಟದ ಭಾಷೆಯಿಂದ ಮಾತನಾಡ್ತಾರೆ, ನಮಗ್ ಬಹಳ ಸಂಕಟ ಆಗ್ತಿತ್ತು ಕಾಂಗ್ರೆಸ್ನವ್ರಿಗೆ. ನೆಹರೂಜಿ ಅವರು ಯಾರು? ನೆಹರೂಜಿ ಅವರು ಅಂದಿನ ಭಾರತ ದೇಶದ ಆಗರ್ಭ ಶ್ರೀಮಂತರ ಏಕೈಕ ಮಗ ಮಗ. ಈಗ ಹೆಂಗ ಅನ್ ಅಬ ಯಾರು ಅದಾನಿ ಮತ್ತು ಅಂಬಾನಿ ಇದಾರಲ್ಲ, ಹಂಗೆ ಅವಾಗ ಆ ಕಾಲದಲ್ಲಿ ನೆಹರೂಜಿಯವರು ಭಾರತ ದೇಶದ ಆಗರ್ಭ ಶ್ರೀಮಂತರ ಮಗ, ಒಬ್ಬನೇ ಮಗ. ಹಾ ಒಬ್ಬನೇ ಮಗ ಭಾರತಾಂಬೆಗೆ ಸ್ವತಂತ್ರವನ್ನ ಕೊಡಿಸ್ಬೇಕು ಅಂತ ಹೇಳಿ ತನ್ನ ಯೌವನದ ಹನ್ನೊಂದು ವರ್ಷವನ್ನ ಜೈಲಿನಲ್ಲಿ ಕಳೆದ್ರು. ಎಷ್ಟು ಎಷ್ಟ್ ಹೇಳ್ರಿ ತಮ್ಮಗೌಡ್ರ? ಯಾರು ಯಾರ ಮಗ? ಆಗರ್ಭ ಶ್ರೀಮಂತನ ಮಗ.
ಒಬ್ಬರನ್ನ ಬಿಟ್ಟು ಆವಾಗ ನಾಲ್ಕು ಮಂದಿನ ಮದುವೆ ಆಗಿ ಲಂಡನ್ ನಲ್ಲಿ, ಅಮೆರಿಕದಲ್ಲಿ ಸೆಟ್ಲ್ ಆಗುವಂತ ಅವಕಾಶ ನೆಹರೂಜಿಗಿದ್ರು. ಅವರು ತಮ್ಮ ಶ್ರೀಮಂತಿಕೆಯನ್ನ ಅನುಭವಿಸ್ಲಿಲ್ಲ. ಯುವಕರಿದ್ದಂತ ಸಂದರ್ಭದಲ್ಲಿ ಅಂತ ತನ್ನ ಯೌವನದಲ್ಲಿ ಹನ್ನೊಂದು ವರ್ಷ ಕಾರಾಗೃಹದಲ್ಲಿ ಕಳೆದ್ರು. ಎದಕ್ಕೋಸ್ಕರ? ನಮ್ಮ ದೇಶಕ್ಕೋಸ್ಕರ ತಾನೆ, ಭಾರತ ದೇಶಕ್ಕೆ ಸ್ವತಂತ್ರ ತರ್ಲಿಕ್ಕೆ ತಾನೆ. ಈ ಬಿಜೆಪಿ ಅವ್ರು ಹೇಳ್ತಾರಲ್ಲ, ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಭಾರತ ದೇಶಕ್ಕೆ ಏನ್ ಮಾಡಿದ್ರು ಅಂತ ಹೇಳಿ, ಇವ್ರನ್ನ ಕೇಳಿ, ಇವ್ರು ಯಾರಾದ್ರೂ ಒಂದು ದಿನ ಭಾರತ ದೇಶಕ್ಕೋಸ್ಕರ ಜೈಲ್ ಹೋಗಿ ಬಂದಿದಾರ ಕೇಳಿ ಇವ್ರನ್ನ ನೋಡೋಣ. ನನಗೊಬ್ಬನೇ ಮಗ ಇದ್ದಾನೆ, ನಾನೇನ್ ನನ್ನ ಮಗನ್ನ ನಾನು ಕಳ್ಸೋದಿಲ್ಲ ಜೈಲ್ಗೆ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ನೆಹರೂಜಿ ಅಂತವ್ರು ಹೋಗಿ ಜೈಲ್ಗೊಳಿದ್ರು. ಯಾವಾಗ? ಇಂದಿರಾ ಗಾಂಧೀಜಿ ಅವ್ರಿಗೆ ಅವಾಗ ಏಳು ವರ್ಷ ಇತ್ತು. ಅವರಪ್ಪ ಹೊರಗಡೆ ಬರೋದ್ರ ಒಳಗಡೆ ಅವ್ರು ಹದಿನೈದು ಹದಿನಾರು ವರ್ಷದ ಯುವಕಿಯ ಯುವತಿ ಆಗಿದ್ರು. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧಿ ಫ್ಯಾಮಿಲಿ ಬಗ್ಗೆ ಈ ಬಿಜೆಪಿಯವರು ಬಹಳ ಕೀಳು ಮಟ್ಟದಾಗಿ ಮಾತನಾಡ್ತಾರೆ. ಈ ದೇಶಕ್ಕೆ ಒಬ್ರಲ್ಲ ಇಬ್ರು ಪ್ರಧಾನಮಂತ್ರಿಗಳು ತಮ್ಮ ಜೀವ ಬಲಿದಾನ ಕೊಟ್ಟರು. ಇಂದಿರಾ ಗಾಂಧೀಜಿಯವರು ಈ ದೇಶಕ್ಕೋಸ್ಕರ ಸತ್ರು, ರಾಜೀವ್ ಗಾಂಧೀಜಿಯವರು ಈ ದೇಶಕ್ಕೋಸ್ಕರ ಸತ್ರು. ಇವ್ರು ಯಾರಾದ್ರೂ ಸತ್ತಿದ್ರೆ ಹೇಳ್ರಿ ನೋಡೋಣ. ಇವ್ರು ಏನ್ ಮಾಡ್ತಾರಂತಂದ್ರೆ, ಯಾವಾಗ ಯಾವಾಗ ಚುನಾವಣೆ ಬರ್ತಾವಲ್ಲ ಬಂಧುಗಳೇ, ಅವಾಗ ಇಂಡಿಯಾ ಪಾಕಿಸ್ತಾನ ಸುಮ್ಮನೆ ಯುದ್ಧ ತೋರಿಸ್ತಾರೆ. ಯಾವಾಗ ಯಾವಾಗ ಚುನಾವಣೆ ಬರ್ತವೆ, ಜಾತಿ ಜಾತಿ ಮಧ್ಯದಲ್ಲಿ ವಿಷ ಬೀಜ ಬಿತ್ತಾರೆ. ಅರೆ ಕಾಂಗ್ರೆಸ್ ಅಂದ್ರೆ ಮುಸ್ಲಿಂ ಪಕ್ಷ, ಕಾಂಗ್ರೆಸ್ ಅಂದ್ರೆ ಮುಸ್ಲಿಂ ಪಕ್ಷ. ಅರೇ ಭಗವಂತ, ಕಾಂಗ್ರೆಸ್ ದೀನ ದಲಿತರ ಪಕ್ಷ, ಕಾಂಗ್ರೆಸ್ ಭಾರತ ದೇಶದ ಪಕ್ಷ, ಕಾಂಗ್ರೆಸ್ ಆಕಳ ಕರುವಿನ ಪಕ್ಷ. ಇವ್ರು ಈಗ ಈಗ ಇವರು ರಾಮ ರಾಮ ಅಂತಾರೆ. ಗಾಂಧೀಜಿ ಅವ್ರು ಸಾಯ್ಬೇಕಾದ್ರೆ ಏನಂತ ಸತ್ರಪ್ಪ? ಏನಂತ ಸತ್ರ ಗಾಂಧೀಜಿ ಅವರು? ನಾವು ಗಾಂಧೀಜಿಯವರು ರಾಮನ್ನ ಪೂಜೆ ಮಾಡುವಂತವ್ರು ನಾವು, ಇವರು ರಾಮನಲ್ಲ. ಬಂಧುಗಳೇ, ಅಲ್ಲಿ ನಾನು ನೋಡ್ತಾ ಇದ್ದ ಹನುಮಂತನ ಚಿತ್ರ ಕಾಣಿಸ್ತಾ ಇದೆ ಅಲ್ಲ, ಆ ಜೆಂಡಾ ಮೇಲೆ ಯಾರ ಚಿತ್ರ ಐತಿ? ಕನಕ ಹನುಮಂತಂದು ಅಂತ ಹೇಳ್ತೀನಿ ನಿಮ್ಗೆ. ಈಗ ರಾಮನ ಬಗ್ಗೆ ಎಲ್ಲರೂ ತಿಳ್ಕೊಂಡಿದೀವಿ ನಾವು ಅಲ್ಲ? ರಾಮನ ಅವ್ವ ಅಪ್ಪ ಯಾರು? ಅವ್ವ ಸ್ವಲ್ಪ ಜನರಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ದಶರಥ ಅಪ್ಪ, ಅವ್ವ ಕೌಶಲ್ಯ, ಹೌದಾ? ಅವ್ರ ಗುಡಿ ಎಲ್ರ ಅದಾವೇನ್ರಿ?
ದಶರಥ್ ಮತ್ ಕೌಶಲ ರಾಮನ್ನ ಹುಟ್ಟಿಸಿದಂತವ್ರು, ರಾಮನ ಪೇರೆಂಟ್ಸ್, ರಾಮನ ತಂದೆ ತಾಯಿ. ಎಲ್ರ ಗುಡಿ ಅದಾವ್ರಿ? ಹೇಳ್ರಲ್ಲ ಅದಾವಂದ್ರ? ಹನುಮಂತನ ಗುಡಿ ಎಷ್ಟದಾವ್ರಿ? ಊರ್ ತುಂಬದಾವಿಲ್ರಿ? ಅಂದ್ರೆ ಹಡದ್ ತಂದೆ ತಾಯಿಕಿನ್ನ ಸೇವೆ ಮಾಡಿದ್ದು ನೂರ್ ಪಟ್ಟು ಮೇಲೂ. ಹಂಗೆ ಭಾರತ ದೇಶವನ್ನ ಸೇವೆ ಮಾಡಿ ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಅದನ್ನ ನಾವು ಮರಿಬಾರ್ದು, ಅದನ್ನ ನಾವು ಮರಿಬಾರ್ದು. ಈ ದೇಶ ತಿನ್ನಕ್ ಕೂಳಿರ್ಲಿಲ್ರೀಪ ನಮಗ. ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ಯುವಕರಿಗೆ ಹೇಳ್ತೇನೆ ಕೇಳ್ರಿ ನೀವು, ತಿನ್ನಕ್ ಕೂಳಿರ್ಲಿಲ್ಲ ನಮಗ. ಎರಡು ಹೊತ್ತು ತಿನ್ನಕ್ ಕೂಳಿರ್ಲಿಲ್ಲ, ಓಡಾಕ್ ಬಟ್ಟೆ ಇರ್ಲಿಲ್ಲ, ಶಿಕ್ಷಣ ಇರ್ಲಿಲ್ಲ, ಕರೆಂಟ್ ಇರ್ಲಿಲ್ಲ, ಕುಡಿಯಾಕ್ ನೀರ್ ಇರ್ಲಿಲ್ಲ, ಟ್ರೈನ್ ಇರ್ಲಿಲ್ಲ, ಫ್ಲೈಟ್ ಇರ್ಲಿಲ್ಲ, ಯೂನಿವರ್ಸಿಟಿ ಇರ್ಲಿಲ್ಲ, ಕಾಲೇಜ್ ಇರ್ಲಿಲ್ಲ, ಹಾಸ್ಪಿಟಲ್ಗಳಿರ್ಲಿಲ್ಲ, ಬ್ರಿಡ್ಜ್ ಇರ್ಲಿಲ್ಲ, ಬ್ಯಾರೇಜ್ ಇರ್ಲಿಲ್ಲ, ರೋಡ್ ಇರ್ಲಿಲ್ಲ, ಬಸ್ ಇರ್ಲಿಲ್ಲ. ಇಂಥ ಭಾರತ ದೇಶವನ್ನ ಎಪ್ಪತ್ತ ವರ್ಷದಾಗ ಇಡೀ ವಿಶ್ವಕ್ಕ ಎರಡನೇ ನಂಬರ್ ಸ್ಥಾನ ಯಾರು ಮೋದಿ ತಂದಾರ? ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಯೋಜನೆಗಳು ನಾವು ಮಾಡಿದ್ದಕ್ಕೆ ಇವತ್ತು ಭಾರತ ದೇಶ ವಿಶ್ವದಲ್ಲಿ ನಂಬರ್ ಎರಡನೇ ಸ್ಥಾನಕ್ಕೆ ಹೋಗಿದೆ. ಬಂಧುಗಳೇ, ಚುನಾವಣೆ ಬಂದಾಗ ಎಲ್ಲರೂ ಭಾಷಣ ಮಾಡ್ತಾರೆ. ಮೋದಿಜಿಯವರು ಭಾಷಣ ಮಾಡಿದ್ರು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ. ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರು. ಪೆಟ್ರೋಲ್ ಕಾ ಭಾವ್ ಕಮ್ ಹುವಾ ಯಾ ನೈ ಹುವಾ ಅಂತ ಕೇಳಿದ್ರು. ಡೀಸೆಲ್ ಕಾ ಭಾವ್ ಕಮ್ ಹುವಾ ಯಾ ನೈ ಹುವಾ ಅಂತ ಕೇಳಿದ್ರು. ಕೇಳಿದ್ರಲ್ಲ? ಆದ್ರೆ ಈಗ ನಾವು ಕೇಳ್ಬೇಕಾಗಿದೆ, ಪೆಟ್ರೋಲ್ ಕಾ ಭಾವ್ ಕಮ್ ಹುವಾ ಬೋಲೋ ನೈ ಹುವಾ? ಸಿಲಿಂಡ್ರು ಐದು ರೂಪಾಯಿ ಹೆಚ್ಚಾಗಿತ್ತು ಅವಾಗ. ಮಾನ್ಯ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ರು, ಮುಖ್ಯಮಂತ್ರಿ ಇರ್ಲಿಲ್ಲ, ವಿರೋಧ ಪಕ್ಷದ ನಾಯಕ ಇದ್ರು. ಬೆಳಗಾಂ ಕಿತ್ತೂರು ಚೆನ್ನಮ್ಮ ಸರ್ಕಲ್ದಾಗ ಚಕಡಿ ಹೊಡ್ಯಾತಿದ್ರು ಅವ್ರು. ಅಭಯ್ ಪಾಟೀಲ್ ಅನ್ನ ಮತ್ತೆ ಶೆಟ್ಟರ್ ಅವರು ಚಕಡಿ ಹೊಡಿಯತ್ತಿದ್ರು. ಅರೆ ಶಿವಣ್ಣ, ಇವತ್ತು ಒಂದ್ ಸಾವಿರ ರೂಪಾಯಿ ಆಗೈತ್ರಿ, ಎಲ್ಲದ್ರ ಶೆಟ್ಟರ್ ಸಾಹೇಬ್ರ ಬರ್ರಿ ಕಂಕನೋಡಕ್ ಚಕಡಿ ಹೊಡಿಯೋಣಂತ. ನೀವು ಮಾಡಿದ್ರೆ ಅದು ನ್ಯಾಯ, ನೀವು ಮಾಡಿದ್ರೆ ದೇಶಭಕ್ತಿ. ಕಾಂಗ್ರೆಸ್ನವ್ರು ಮಾಡಿದ್ರೆ ಕಾಂಗ್ರೆಸ್ನವ್ರು ಮಾಡಿದ್ರೆ ಅನ್ಯಾಯ, ಅವ್ರು ಮಾಡಿದ್ರೆ ಭಕ್ತಿ, ನಾವು ಮಾಡಿದ್ರ ಯಾಕ್ರಪ್ಪ? ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾವು ವಿಶ್ವಾಸ ಇಟ್ಟಿದೀವಿ, ಅದಕ್ಕೋಸ್ಕರ ಏನು ನೀವು ಸಂವಿಧಾನವನ್ನ ಚೇಂಜ್ ಮಾಡಕ್ ನಮ್ಮ ಸರ್ಕಾರ ಬಂತು ಅಂತ ಹೇಳ್ತಾರೆ ಅವರು, ಬಿಜೆಪಿ ಅವರು. ಸಂವಿಧಾನವನ್ನೇ ತಿದ್ದುಪಡಿ ಮಾಡೋದು ನಮ್ಮ ಹಕ್ಕು ಅಂತ ಹೇಳ್ತಾರೆ. ಆದ್ರೆ ನಾವು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಟಂತ ಸಂವಿಧಾನ ನಮ್ಮ ಜೀವನದ ನಮಗೆ ಭಗವದ್ಗೀತೆ ಅಂತ ತಲೆಗೆ ಹಚ್ಕೊಂಡು ನಾವು ನಮ್ಮ ರಾಜಕಾರಣ ಮಾಡ್ತೀವಿ. ಇದು ಕಾಂಗ್ರೆಸ್ದವ್ರಿಗೆ ಬಿಜೆಪಿಗಿರುವಂತ ವ್ಯತ್ಯಾಸ. ಇವತ್ ಯುವಕರು ಕೈಯಾಗ ಮೊಬೈಲ್ ಹಿಡ್ಕೊಂಡಿರಲ್ಲ, ಯಾರು ತಗೊಂಡ್ ಬಂದ್ರು ಮೊಬೈಲು? ಮೋದಿ ಅವ್ರು ತಗೊಂಡ್ ಬಂದ್ರ? ಹಾ, ದುರ್ಯೋಧನ ಐಹೊಳೆಯವ್ರು ತಂದ್ರ? ಯಾರ್ ತಂದ್ರ? ವಿಜ್ಞಾನವನ್ನ. ನಮ್ಮ ಭಾರತ ದೇಶ ವಿಜ್ಞಾನದಲ್ಲೂ ಕೂಡ ಪ್ರಗತಿ ಸಾಧಿಸಬೇಕು ಅಂತ ಹೇಳಿ ಆಧುನಿಕ ಭಾರತದ ಪರಿಕಲ್ಪನೆಯನ್ನ ಕಂಡಂತವ್ರು, ಕನಸನ್ನ ಕಂಡಂತವ್ರು ರಾಜೀವ್ ಗಾಂಧಿ ಅವರು. ಬಡವರ ಬಗ್ಗೆ ಅತ್ಯಂತ ಕಾಳಜಿ ಹೊಂದಿ ಗರೀಬಿ ಹಟಾವಂತ ಕಾರ್ಯಕ್ರಮವನ್ನ ತಗೊಂಡು ಬಂದಂತವ್ರು ಇಂದಿರಾ ಗಾಂಧೀಜಿಯವರು. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಈ ರೈತರನ್ನ, ಸೈನಿಕರನ್ನ ಬೆನ್ನು ಚಪ್ಪಡಿಸಿ ಮುಂದೆ ಕರ್ಕೊಂಡು ಹೋದಂತವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಂದಿರಾ ಗಾಂಧೀಜಿಯವರು, ನೆಹರೂಜಿ ಅವರು, ರಾಜೀವ್ ಗಾಂಧಿ ಅವರು. ಇಡೀ ವಿಶ್ವ ಇಡೀ ವಿಶ್ವ ಹಣಕಾಸಿನಲ್ಲಿ ಎಲ್ಲ ಕೊಚ್ಚಿ ಹೋಗುವಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ನವರ ಕಾರ್ಯಕ್ರಮ ನಮ್ಮ ಭಾರತ ದೇಶವನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಯ್ತು. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು ಯುವಕರು. ನನ್ ಬೆನ್ನು ನೋಯ್ತಾ ಇದ್ರು ನಾನು ಯಾಕೆ ಎರಡು ನಿಮಿಷ ಜಾಸ್ತಿ ಟೈಮ್ ತಗೊಂಡೆ ಅಂತಂದ್ರೆ, ಇಲ್ಲಿ ಯುವಕರಿದ್ದೀರಾ, ನಮ್ಮ ಜಿಲ್ಲೆಯ ಒಂದು ಕೊನೆಯ ಕಾನ್ಸ್ಟಿಟ್ಯೂಯೆನ್ಸಿ, ನಿಮಗೆ ತಿಳುವಳಿಕೆ ಹೇಳೋಣ. ನಾನು ಬಹಳ ದಿನ ಆಯ್ತು ಈ ಕಡೆ ಭಾಗದಲ್ಲಿ ಬಂದು ನಾನೊಂದ್ ಮಾತ್ ಮಾತಾಡೋಣ ಅಂತ ಆಸೆ ಇದ್ರು ಅವಕಾಶ ಇರ್ಲಿಲ್ಲ. ಸತೀಶ್ ಅಣ್ಣವ್ರು ಬಿಡ್ಲೇ ಇಲ್ಲ ನನ್ನ. ಮೂರ್ ನಾಲ್ಕ್ ದಿನ ಆಯ್ತು ಹೆಲಿಕಾಪ್ಟರ್ನಲ್ಲಿ ಸುತ್ತಾಕಿಸ್ತಾ ಇದ್ದಾರೆ ಎಲ್ಲಾ ಕಡೆ. ಇವತ್ತು ಅವಕಾಶ ಸಿಕ್ತು. ನನ್ನ ಅಣ್ಣ ತಮ್ಮಂದ್ರ ಹತ್ರ, ಹಿರಿಯರ ಹತ್ರ ನನ್ನ ಭಾವನೆಗಳನ್ನ ಹಂಚ್ಕೊಂಡಿದ್ದೀನಿ. ಈ ಕಾಂಗ್ರೆಸ್ ಪಕ್ಷ ಪುಣ್ಯದ ಪಕ್ಷ ಇದೆ, ಬಡವರ ಪಕ್ಷ ಇದೆ, ದಿನದಲಿತರ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಎಲ್ಲರೂ ನಾವು ಶಾಂತಿಯಿಂದ ಇರ್ತೀವಿ. ರೈತರಿಗೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಮಹಿಳೆಯರಿಗೆ ಕಾರ್ಯಕ್ರಮ ತರ್ತೀವಿ, ಹೊಟ್ಯಾಗ ಹುಟ್ಟುವಂತ ಕೂಸನ್ ಹಿಡ್ಕೊಂಡು ಚಟ್ಟಕ್ ತಗೊಂಡು ಹೋಗೋವರೆಗೂ ಕಾಂಗ್ರೆಸ್ ಪಕ್ಷ ಯೋಜನೆಗಳನ್ನ ರೂಪಿಸುತ್ತೆ. ನಮ್ಮ ಅನ್ನ ಭಾಗ್ಯ, ನಮ್ಮ ಕೃಷಿ ಭಾಗ್ಯ, ನಮ್ಮ ಕ್ಷೀರ ಭಾಗ್ಯ, ನಮ್ಮ ವಿದ್ಯಾಸಿರಿ, ನಮ್ಮ ಉದ್ಯೋಗ ಖಾತ್ರಿ, ಎಷ್ಟು ಕಾರ್ಯಕ್ರಮಗಳು. ಒಂದು ಕಾರ್ಯಕ್ರಮ ಬಿಜೆಪಿ ಅವ್ರದ್ದು ಹೇಳ್ರಿ ನೋಡೋಣ, ಒಂದೇ ಒಂದು ಕಾರ್ಯಕ್ರಮ ಬಿಜೆಪಿ ಅವ್ರದ್ದು ಹೇಳಿ.